ನಮಸ್ಕಾರ ವೀಕ್ಷಕರೇ, ನಾನು ಮಂಜುನಾಥ್ ಬಿ ತೋಟಗೇರ್, Koppala Newsಗೆ ಸ್ವಾಗತ. ಸೊ ಸುಮಾರು ನೀವು ಚಿಕ್ಕವರಿದ್ದಾಗೆಲ್ಲ ಕೇಳಿರ್ತೀರಿ, ಹಿರಿಯರು ಎಲ್ಲ ಹೇಳಿರ್ತಾರೆ ಅನ್ಕೊಂತಾ ಇದ್ದೀನಿ. ಯಾಕಂತಂದ್ರೆ ಈಗೆಲ್ಲ ಬೇಬಿ ಸೆಟ್ಟಿಂಗ್ಸ್ ಎಲ್ಲ ಬಂದ್ಬಿಟ್ಟಿದೆ, ಮಕ್ಕಳ ಆರೈಕೆ ಎಲ್ಲ ಅಲ್ಲೇ ನಡೀತಾ ಇರ್ತಕ್ಕಂಥ ಸಂದರ್ಭಗಳು ನೀವು ನೋಡ್ತಾ ಇದ್ರಿ ಸಿಟಿ ಕಲ್ಚರ್ ಅಲ್ಲಿ. ಬಟ್ ಹಳ್ಳಿಗಳಲ್ಲಿ ಹಿರಿಯರು ಹೇಳ್ತಾ ಇದ್ರು, ಮಕ್ಕಳ ತಲೆಗೆ ಹೊಡಿಬೇಡ್ರಿ, ಜೋರಾಗಿ ಯಾವತ್ತೂ ಹೊಡಿಬೇಡ್ರಿ ಅಂತ ಹೇಳ್ತಾ ಇದ್ರು. ಬಟ್ ಒಂದೊಂದ್ಸರಿ ಮಕ್ಕಳು ಕೂಡ ಹೊರಗಡೆ ಆಟ ಆಡಕ್ ಹೋದಂತ ಸಂದರ್ಭದಲ್ಲಿ ಜಾರಿ ಬಿದ್ದು ಎಲ್ಲೋ ಒಂದ್ ಕಡೆ ತಲೆಗೆ ಪೆಟ್ ಮಾಡ್ಕೊಂಡ್ ಬಂದಿರತಕ್ಕಂತ ಉದಾಹರಣೆಗಳು ಸಾಕಷ್ಟು ನೀವು ನೋಡಿದಿರಿ, ಕೇಳಿದಿರಿ. ಯಾಕೆ ಈ ಮಕ್ಕಳ ತಲೆ ಪೆಟ್ ಬೀಳಬಾರ್ದು ಅಂತ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಇಲ್ಲೊಬ್ಬ ವ್ಯಕ್ತಿ ಇದ್ದಾರೆ, ಹೆಸರು ಮಲ್ಲಪ್ಪ ಕುಣಿಕೇರಿ ಅಂತ ಹೇಳಿ. ಆ, ಕೊಪ್ಪಳದಿಂದ ಐದು ಕಿಲೋಮೀಟರ್ ಸಮೀಪ ಹಲಗೇರಿ ಇದೆ.
ಉದಗನಾಳ.
ಹಲಗೇರಿಯಿಂದ right side left side turn ಆದ್ರೆ ವದಂಗಾಳ ಅಂತ ಒಂದು ಗ್ರಾಮ ಇದೆ.
ಹೌದು,
ವದಂಗಾಳದಲ್ಲಿ ರೈಟ್ ಸೈಡ್ ಎಂಟ್ರೆನ್ಸ್ ಅಲ್ಲಿ ಒಂದು ಸಣ್ಣ ಕಿರಾಣಿ ಅಂಗಡಿ, ಅದೇನು ಒಂದು ಪೊಟ್ಟಿ ಶಾಪ್ ಅಂತ ಹೇಳ್ತೀವಿ, ಪಾನ್ ಶಾಪ್, ಅದ್ರಲ್ಲಿ ಕುತ್ಕೊಂಡಿರ್ತಾರೆ. ಸದ್ಯಕ್ಕೆ ಅಲ್ಲಿ ಜೀವನ ಮಾಡ್ತಾ ಇದಾರೆ. ಇವರ ವಿಚಾರ ಕುರಿತು ಯಾಕೆ ನಾನು ಹೇಳಿದೆ ತಲೆಗೆ ಪೆಟ್ಟು ಬೀಳಬಾರ್ದು ಯಾವತ್ತೋ ಒಂದ್ ಸಂದರ್ಭ ಅಂತ ಯಾಕೆ ಹೇಳಿದೆ ಅಂತಂದ್ರೆ, ಇವಾಗ ಅವ್ರ ಬಗ್ಗೆನೆ ಮಾತಾಡ್ತಾ ಅವ್ರ ಜೊತೆ ಕೇಳ್ಕೊಳ್ಳೋಣ. ಸೊ ನಮ್ ಜೊತೆಗೆ ಮಲ್ಲಪ್ಪ ಅವರಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ.
ನಮಸ್ತೆ ಮಲ್ಲಪ್ಪ ಕುಣಿಕೇರಿ ಸರ್ ಅವರೇ.
ಹೌದು ಸರ್,
ನೀವು ಮುಂಚೆ ಬಹಳ ಚೆನ್ನಾಗಿದ್ರಿ ಅಂತ ಕೇಳಿದೆ ನಾನು.
ಭಾಳ ಚೆನ್ನಾಗಿದೆ ಸರ್. ಹೆಂಗ ಬೈಕ್ ಓಡಿಸ್ತಿದ್ದೆ, ಗಾಡಿ ಓಡಿಸ್ತಿದ್ದೆ ಸರ್, ಕಾರ್ ಓಡಿಸ್ತಿದ್ದೆ, ಎಲ್ಲ ಮಾಡ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಕೊಪ್ಪಳದಲ್ಲಿ ಒಳ್ಳೆ ಬಿಸ್ನೆಸ್ ಇತ್ತು ರೀ.
ಹ್ಮ್ ಹ್ಮ್
ಈಗ ಈ ಥರ ಆಗಿ ಈ ಥರ ಆಗ್ಬಿಟ್ಟು ಸರ್.
ಹ್ಮ್ ಹ್ಮ್
ಅದು ಏನು ತಲೆ ಪೆಟ್ಟು ಬಿದ್ದೈತೆ, ಆಪ್ರೇಷನ್ ಮಾಡಕ್ ಬರಂಗಿಲ್ಲ ಅಂತ ಡಾಕ್ಟರ್ ಹೇಳಿದ್ರು. ಹಂಗಾಗಿ ಬಿಟ್ಬಿಡಿ ಸರ್ ಅದನ್ನ. ಹಿಂಗೆ ಹಿಂಗೆ ನಡೆಸಿ
ಅಲ್ಲ, ನಿಮ್ಗೆ ಸುಮಾರು ವರ್ಷಗಳ ನಂತರ ಹಿಂಗಾಗಿದೆ ಅಂತ ನಿಮ್ಮ ಅನುಭವನ ಅಥವಾ ಡಾಕ್ಟರ್ ಹೇಳಿದ್ರ?
ಡಾಕ್ಟರ್ ಹೇಳಿದ್ದಾರೆ ಸರ್, ಮೆದುಳು ಮೆದುಳಿಗೆ ಹೊಡೆತ ಬಿದ್ದೆ, ಮೆದುಳು ಕೆಳಗೆ ಹೊಡೆತ ಬಿದ್ದೆ, ಅದನ್ನ ಏನು ಮಾಡಕ್ ಬರಂಗಿಲ್ಲ, ಅದು ಏನು ಟ್ರೀಟ್ಮೆಂಟ್ ಔಷಧಿ ಮೇಲೆ ಗುಣ ಆದ್ರೆ ಆಗ್ಬೇಕು, ಅದನ್ನೇನು ಅದೃಷ್ಟ ಗುಣ ಆದ್ರೆ ಆಗುತ್ತಾ, ಆಗದ ಆಗಲ್ಲ, ಹೆಂಗ್ ಮಾಡ್ತೇವೆ.
ಏನಂತ ಹೇಳಿದ್ರು ವೈದ್ಯರು? ಹ್ಮ್ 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 ಹ್ಮ್
ಆಮೇಲೆ ಮಾತು ತೊದಲ್ ಬರ್ತದೆ.
ಹೌದೌದೌದು,
ಆಮೇಲೆ ಇದು ಬಾಡಿ ಬ್ಯಾಲೆನ್ಸ್ ಇಲ್ಲ, ನಡ್ತಾಡಕ್ ಬರಂಗ ವೀಲ್ ಚೇರ್ ಇಲ್ಲಿ ಒಬ್ರು ಹಿಡ್ಕೋಬೇಕ್ರಿ, ಒಬ್ರು ಹೆಂಗ್ ಹಿಡ್ಕೋಬೇಕು ಸರ್, ಒಬ್ರು ಸಹಾಯ ಬೇಕೇ ಬೇಕು.
ಬ್ಯಾಲೆನ್ಸಿಂಗ್ ಇಲ್ಲ. ಸೊ ವೀಲ್ ಚೇರು ಇಲ್ಲ ಅಂದ್ರೆ ಏನಾದ್ರೂ ಇಟ್ಕೊಂಡು ನಡೀತಾರೆ. ಒಬ್ರು ಬೇಕಾ ಸಹಾಯಕರು? ಒಂದು ಕುಟುಂಬನೇ ಸಲುಕ್ತಿದ್ರಿ ಒಂದ್ ಟೈಮಲ್ಲಿ,
ಹಾಂ ಸರ್, ಒಂದು ಕುಟುಂಬ ಅಲ್ಲ ಸರ್, ಹತ್ತು ಕುಟುಂಬ.
ಹತ್ತು ಕುಟುಂಬಗಳನ್ನ ಸಲುಕ್ತಿದ್ರಿ.
ಹತ್ತು ನನ್ನ ನನಗೆ ಹತ್ತು ಜನ ಕೆಲಸ ಮಾಡ್ತಿದ್ರು ಸರ್.
ಏನ್ ಕೆಲಸ ಮಾಡ್ತಾ ಇದ್ರಿ ತಾವು?
ನಮ್ದು ಹೋಲ್ಸೇಲ್ ತರಕಾರಿ ಬಿಸ್ನೆಸ್ ಸರ್.
ತರಕಾರಿ ಬಿಸ್ನೆಸ್ ಇತ್ತು.
ಹಾಂ, ಕೊಪ್ಪಳದಲ್ಲಿ ಸರ್.
ಎಲ್ಲಿ? ಕೊಪ್ಪಳದಲ್ಲ? ಹಾ ಹಾ ಓಕೆ. ಯಾವ ರೀತಿ ಕೆಲಸ ಅದು?
ಅದು ನಮ್ದು ಕಮಿಷನ್ ಇರುತ್ತೆ ಸರ್. ರೈತರು ಬಂದಾದ ಮಾಲನ್ನ ನಾವು ಮಾರಾಟಗಾರರಿಗೆ ಕೊಟ್ಟು ಅದನ್ನ ರೈತರ ಕಡೆ ಕಮಿಷನ್ ತಗೋತೀವಿ.
ಹ್ಮ್ ಹ್ಮ್ ಓಕೆ. ಹಾ
ಆದ್ರೆ ಆ ಕೆಲಸ ಮಾಡಕ್ಕೆ ನನ್ನ ಹತ್ರ ನಾವು ಹತ್ತೈದು ಜನ ಕೆಲಸ ಇರಿದ್ವು.
ಹ್ಮ್ ಹ್ಮ್
ಅವ್ರ ಕುಟುಂಬದಲ್ಲಿ ಇದ್ರ ಮೇಲೆ ನಡೀತಿತ್ತು. ಇವಾಗ ಆ ಕುಟುಂಬದ ಕಷ್ಟದಾಗೆ ನಮ್ದು ಅವ್ರೇನ್ ಬೇರೆ ಬೇರೆ ಕಡೆ ಕೆಲ್ಸಕ್ಕೆ ಹೋಗಿರ್ಬೋದು, ಬಟ್ ನನಗೆ ತೊಂದರೆ ಆಗಿದೆ.
ಹ್ಮ್ ಹ್ಮ್ ಹತ್ತು ಕುಟುಂಬಗಳನ್ನು ಸಲುಕ್ತಾ ಇದ್ರು ನೀವು.
ಹೌದು sir, ಹೌದು ಸರ್,
A P M C ನಡೀತಾ ಇದೆ, ಲೈಕ್ ದಲ್ಲಾಳಿಗಳ ತರ ಅಲ್ವಾ?
ಹಾಂ ಸರ್, ಹಾಂ ಸರ್.
ಎಷ್ಟು ವರ್ಷದ ನಂತರ ಇದಾಯ್ತು?
ಸರ್ ನಾನು ಎರಡು ಸಾವಿರದ ಹನ್ನ ಹದಿಮೂರರಲ್ಲಿ ಅಂಗಡಿ ಮಾಡಿ ಸರ್, ಎರಡು ಸಾವಿರದ ಹದಿನಾರರಲ್ಲಿ ಆಯ್ತು, ಮೂರು ವರ್ಷ ಆಯಿತು.
ಹ್ಮ್ ಅಲ್ಲ, ನಿಮ್ಗೆ ಈಗ ಫಸ್ಟ್ ಸಡನ್ ಆಗಿ ಈ ಸ್ಥಿತಿ ಬಂತ ಅಥವಾ ಮುಂಚೆ ಏನಾದ್ರು?
ಸಣ್ಣ ಇಲ್ಲ ಇಲ್ಲ ಮೊದ್ಲೇ ಹೆಡ್ಡೇಕ್ ಇತ್ತು ಸರ್.
ಅಲ್ಲ, ಸಿಂಪ್ಟಮ್ಸ್ ಹೆಡ್ಡೇಕ್ ಇತ್ತ?
ಹೆಡ್ಡೇಕ್ ಒಂದ್ ಸೈಡ್ ಹೆಡ್ಡೇಕ್ ಇತ್ತು ಸರ್. ಒಂದ್ ಸೈಡ್ ಹೆಡ್ಡೇಕ್ ಇದ್ದಾಗ ನಾ ಅನ್ಕಂಡ ಅದು ಅಲರ್ಜಿಗೆ ಬರ್ಬೋದು ಅನ್ಕಂಡು ಅದನ್ನ ಕೇರ್ಲೆಸ್ ಮಾಡ್ಬಿಟ್ರಿ, ತೋರ್ಸಿಲ್ಲ.
ಹ್ಮ್ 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 ಒಂದ್ ಸೈಡ್ ಹೆಡ್ಡೇಕ್ ಇತ್ತು.
ಒಂದ್ ಸೈಡ್ ಹೆಡ್ಡೇಕ್ ಇತ್ತು ಸರ್.
ಎಷ್ಟು ವರ್ಷ ಆಯ್ತು ಇವ್ರೆ?
ಒಂದು ನಾಲ್ಕರಿಂದ ಐದು ವರ್ಷ ಕಂಟಿನ್ಯೂ ಆಗಿತ್ತು ರೀ.
ನಾಲ್ಕರಿಂದ ಐದು ವರ್ಷ ಒಂದ್ ಸೈಡ್ ಹೆಡ್ಡೇಕ್ ಇತ್ತಂತ ಅವ್ರಿಗೆ. ಸ್ವಲ್ಪ ಅದನ್ನ ಏನ್ ಮಾಡಿದಾರೆ, ನಿರ್ಲಕ್ಷ್ಯ ಮಾಡಿದ್ದಾರೆ. ಸುಮ್ನೆ ಕಾಮನ್ ಆಗಿ ಈಗ ಟೆನ್ಷನ್ಗೆ ಸಮ್ ಆಫ್ ಏನಾದ್ರು ಫುಡ್ ಪಾಯ್ಸನ್ ಆದಂತ ಸಂದರ್ಭ, ಅಲರ್ಜಿ ಏನಾದ್ರು ಬರುತ್ತಂತ ನೀವು ಅದನ್ನ.
ಅಲರ್ಜಿಗೆ ಧೂ ಹ್ಞೂ ರೀ, ಧೂಳು ಅದು ನಮ್ಮ ಮಾರ್ಕೆಟ್ನಲ್ಲಿ ಧೂಳು ಜಾಸ್ತಿ ರೀ, ಕೂಗಾಡ ಜಾಸ್ತಿ, ಅದಕ್ಕೇನ ಬರ್ಬೋದು ಅನ್ಕೊಂಡು.
ಹೌದು, ಓಹೋ, ಡಸ್ಟ್ ಅಲರ್ಜಿ ಅಂತದಕ್ಕೆಲ್ಲ ಹೆಡ್ಡೇಕ್ ಬರೋದು ಸಹಜ.
ಹಾಂ ಸರ್. ಹುಬ್ಬಳ್ಳಿಯಲ್ಲಿ ಒಬ್ಬ ಡಾಕ್ಟರ್ ಹೇಳಿದಾರೆ, ಇಲ್ಲ ನೀ ಕೆಲಸ ಮಾಡ್ತೀವ ಅಂದ್ರೆ ನಾನು ಹಿಂಗೆ ತರಕಾರಿ ಬಿಸ್ನೆಸ್ ಮಾಡ್ತೇನೆ ಅಂತ ಹೇಳಿದಕ್ಕೆ ಅವ್ರು ನೀವು ಮಾಡೋ ಉದ್ಯೋಗದಿಂದ ಬಂದೈತಿ ಅದು ಅಲರ್ಜಿ ಇದೇನಿದಿಲ್ಲ, ಒಂದು ಪೇನ್ ಕಿಲ್ಲರ್ ಅಂತ ಕೊಟ್ರಿ.
ಹ್ಮ್ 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 ಹ್ಮ್
ಆ ಪೇನ್ ಕಿಲ್ಲರ್ ಕಂಟಿನ್ಯೂ ನುಂಗ್ಬಿಟ್ರೆ ನನ್ನ.
ಕಂಟಿನ್ಯೂ ಆಗಿ ತಗೊಂಡ್ರಿ?
ಒಂದ್ ಎರಡು ವರ್ಷ ಮೂರು ವರ್ಷ ಕಂಟಿನ್ಯೂ ತೊಗೊಂಬಿಟ್ಟೆ.
ಬಾಬಾ ಮೆಡಿಕಲ್
ಎರಡು ಒಂದು ವಾರಕ್ಕೆ ಒಂದು, ನಾಲ್ಕು ದಿವ್ಸಕ್ಕೆ ಒಂದು ಹಿಂಗೆ ತಗೋ ತಗೋ ತಗೋತ ಬಂದಂಗೆ ಏಕದಮ್ ಒಂದು ದಿವ್ಸ ಹಿಂಗಾಗ್ಬಿಡ್ತದೆ.
ಏನಂತ ಹೇಳಿದ್ರು ವೈದ್ಯರು?
ಆಸ್ಪತ್ರೆಯಲ್ಲಿ ಅದು ಎಂಜಿಯೋಗ್ರಾಮ್ ಅಂತ ಮಾಡ್ತಾರೆ, ಅದು ಮಾಡಿ ನೋಡಿದ್ರು.
ಹಾ, ಆಂಜಿಯೋಗ್ರಾಮ್.
ಅದು ಬರೀ ದೊಡ್ಡ ಮೆದುಳು ಸಣ್ಣ ಮೆದುಳು ಮಧ್ಯದಲ್ಲಿ ಒಂದು ಮೆದುಳು ಬ್ಲಡ್ ಅದ ಮೆದುಳು ನಾರು ಒಡೆದು ಬಿಟ್ಟದ, ನಿಂತು ಬಿಡ್ತದೆ.
ನರದಲ್ಲಿ ನರದಲ್ಲಿ ರಕ್ತ ಸಂಚಾರ ಇಲ್ಲ.
ಅದು ಆಗ್ಬಿಟ್ಟು ಅದು ಹಂಗಾಗಿತ್ತು. ಇವಾಗ ಇವಾಗ ಏನಾಯ್ತ್ರಿ, ಈ ಒಂದು ರೀ ರೀಸೆಂಟ್ ಒಂದು ಎರಡು ಮೂರು ತಿಂಗಳಿಂದ ನಾನು ಸ್ವಲ್ಪ ಚೆನ್ನಾಗಿ ಅನ್ಸಾಕತೈತಿ. ಸ್ಥಾನ ಸ್ಥಾನ ನಾನೆಲ್ಲ ಟ್ಯಾಬ್ಲೆಟ್ಸ್ ಬಿಟ್ಟಿನಿ, ಎಲ್ಲ ಬಿಟ್ಟಿನಿ.
ಈಗ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಿದ್ದನ್ನ ಸ್ಟಾಪ್ ಮಾಡಿದಿರಿ.
ಇಲ್ಲ ಸರ್, ಸ್ಟಾಪ್ ಮಾಡಿದ್ದೀನಿ.
ಇವಾಗ ಏನ್ ಅನ್ಸುತ್ತೆ ತಮಗೆ?
ಇವಾಗ ಸ್ವಲ್ಪ ಏನೋ ದೇವ್ರ ಮೇಲೆ ನಂಬಿಕೆ ಹಾಕಿದಕ್ಕೆ ಸ್ವಲ್ಪ ಗುಣ ಅನ್ಸಾಕತ್ತೈತಿ.
ದೇವ್ರ ಮೇಲೆ ನಂಬಿಕೆ ಹಾಕಿದ್ದಕ್ಕೆ.
ಹಾಂ ಸರ್. ಏನಕ್ಕ ಹಾಂ ಹಾಂ ಸರ್, ಹಾಂ ಸರ್.
ನಾಲ್ಕು ವರ್ಷ ಆಯ್ತಂತ ಹೇಳಿದ್ರ, ನಾಲ್ಕೂವರೆ ವರ್ಷಗಳ ನಂತರ. ಸೊ ಬ್ರೈನ್ ಸ್ಟ್ರೋಕ್ ಏನ್ ಅಲ್ಲ, ತಲೆಯಲ್ಲಿ ಪೆಟ್ಟಾಗಿದ್ದಕ್ಕೆ.
ಅಲ್ಲ ಸರ್, ಪೆಟ್ಟಾಗಿತ್ತು.
ಬಟ್ ಹೆಂಗ್ ತಲೆಯಲ್ಲಿ ಪೆಟ್ಟಾಗಿ ನಾನು ನಮ್ಮ ವೀಕ್ಷಕರಿಗೆ ಫಸ್ಟ್ ಹ್ಮ್
ಅದು ಗೊತ್ತಿಲ್ಲದ ಯಾವಾಗ ಸಣ್ಣವ್ರಿದ್ದಾಗ ಯಾವಾಗ ಗೊತ್ತಿಲ್ಲ ಆಗಿರ್ಬೇಕು ಸರ್. ಅದು ಅದು ಹೆಂಗೈತೆ ಅಂತ ನಮಗ್ ಗೊತ್ತಿಲ್ರಿ.
ಹ್ಮ್ ಹ್ಮ್
ಅದು ಏಕದಮ್ ಎರಡ್ ಸಾವಿರದ ಅದು ಹನ್ನೆರಡರಾಗ ತಲೆ ಬಂದ್ಮೇಲೆ ಗೊತ್ತಾಗೈತ್ರಿ ನಂಗೆ ಹೊಡೆತ ಬಿದ್ದಿದೆ ಅಂತ ಹೇಳಿ.
ನೋಡಿ
ಅದಾಗ್ಯೂ ನಾನು ಅದನ್ನ ಕೆಲಸ್ರಿ ತಲೆ ಅಂದ್ರೆ ಸುಮ್ಮ ಅಲರ್ಜಿ ಬಂದೈತಿ, ಎಲ್ಲ ಬಂದ ನಂಗೆ ಬಂದೈತಿ, ಅದ್ನ್ಯಾಕೆ ಕೇರ್ ಮಾಡ್ ತಲೆನೋವಿಗೆ ಅಂತ. ಆಮೇಲೆ ಹುಬ್ಬಳ್ಳಿಯಲ್ಲಿ ಒಬ್ಬ ಡಾಕ್ಟ್ರು ಆ ತಿಂಗಳ ಗುಳಿಗೆ ಇಳಿದ್ರಿ ಅದಕ್ಕೆ ತಲೆನೋವಿಗೆ.
ಓಕೆ ಹ್ಮ್ ಹ್ಮ್ ಹ್ಮ್
ನಾನು ತಗೊಳ್ಳಿಲ್ಲ, ತಗೊಂಡಿದ್ರೆ ನಾವೇ ಚೆನ್ನಾಗಿ ಬಿಡ್ತಿದ್ರಿ.
ಅಂದ್ರೆ ಏನು ಕರೆಕ್ಟ್ ಸರ್ಕ್ಯುಲೇಷನ್ ಆಗ್ಲಿ, ನರದಲ್ಲಿ ರಕ್ತ ಸಂಚಾರ ಆಗ್ಲಿ ಅಂತ ಹೇಳಿ.
ಈ ಪ್ರಾಬ್ಲಮ್ ಮುಂದೆ ಈ ರೀತಿ ತೊಂದರೆ ಆಗುತ್ತ ಅಂತ ಡಾಕ್ಟ್ರು ಮುನ್ನೆಚ್ಚರಿಕೆ ಸಿಕ್ಸ್ ಮಂತ್ ಗುಳಿಗೆ ಕೊಟ್ರಿ.
ಓಕೆ, ಇಲ್ಲ ಏನಂತಂದ್ರೆ ಈ ಮೆಡಿಕಲ್ ಒಂದು ಥೆರಪಿ ನನ್ನ ನನ್ನ ಸ್ಪೆಷಲ್ ಮೈ ಕನ್ಸರ್ನ್, ನನ್ನ ಅನುಭವ ಏನಂತಂದ್ರೆ ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ನಮ್ಮ ಕೆಲವು ನಮ್ಮ ಪೇಷಂಟ್ಗಳೇ ಒಂದು ಆರೋಪಗಳಿದೆ.
ನಾನು ನುಂಗ್ಲಿಲ್ಲ ಸರ್ ಅವ್ನು. ಹಾಂ ಸರ್, ಹಾಂ ಸರ್,
ಏನಂತಂದ್ರೆ ಮಲ್ಲಪ್ಪ ಸರ್ ಅವ್ರೆ, ದೊಡ್ಡ ಆಸ್ಪತ್ರೆ ಅಂತ ಹೋದ ತಕ್ಷಣ ಸರ್, ಅವಾಗೆಲ್ಲ ಡಾಕ್ಟ್ರು ಬರೀ ಕೈ ನೋಡಿ, ಬರೀ ನಾಲ್ಗಿ ನೋಡಿ, ಬರೀ ಕಣ್ಣು ನೋಡಿ ಜ್ವರ ಅದಾವೆಲ್ಲ ಅಂತ ಹೇಳಿ ಗುಳಿಗೆ ಕೊಟ್ಬಿಡ್ತಿದ್ರು ಸರ್.
ಹಾಂ ಹೌದು ಸರ್.
ಈಗ ಏನ್ ಸರ್, ಹೋದ ತಕ್ಷಣ ಆ ಸ್ಕ್ಯಾನು ಈ ಸ್ಕ್ಯಾನು ಇದು ಅದು ಇದು ಅಂತ ಒಂದ್ ಇಪ್ಪತ್ ಮೂವತ್ ಸಾವಿರ ಬಿಲ್ ಮಾಡ್ಬಿಡ್ತಾರ ಅಂತ ಒಂದ್ ಸ್ವಲ್ಪ ಎಲ್ಲೋ ಆರೋಪ ಇದೆ.
ಇದೆ ಸರ್.
ಬಟ್ ಮಾಡೋದ್ ಯಾಕೆ ಅಂತ ನನ್ ನನ್ಗೆ ಈಗ ಅರ್ಥ ಆಗ್ತಾ ಇದೆ. ಈಗ ನೀ ನಿಮ್ಗೆ ಒಂದೆರಡು ವರ್ಷ ಮುಂದ್ ಹಾಕಿದ್ರಿ, ಈ ಸಮಸ್ಯೆ ನೀವು ಪತ್ತೆ ಹಚ್ಚಿದ್ದಿಲ್ಲ.
ಹೌದು ಹೌದು ಸರ್.
ತಲೆನೋವಿಗೆ ಅಂತ ಅಷ್ಟೇ ಮಾತ್ರೆ ತಗೊಂತ ತಗೊಂತ ಒಂದೂವರೆ ವರ್ಷ ಎರಡು ವರ್ಷ ಗ್ಯಾಪ್ ಆಯ್ತು.
ಹೌದು sir.
Next six month or one year ಹೆಂಗೆ ನೀವು ಕಳ್ಕೊಂಡ್ರಿ ಅಂತಂದ್ರೆ, ಒಂದ್ ಕಡೆ ತಲೆನೋವು ಕಡಿಮೆ ಆಗಿದೆ, ಸೊ ಬೆಟರ್ ನಾನು ರಿಲ್ಯಾಕ್ಸ್ ಆಗಿದ್ದೀನಿ ಅಂತ ನೀವು ಅಲ್ಲಿಗೆ ಸ್ಟಾಪ್ ಮಾಡ್ಕೊಂಡ್ರಿ.
ಹಾಂ ಸರ್.
ನೆಕ್ಸ್ಟ್ ಅದು ಮತ್ತೆ ಇನ್ಕ್ರೀಸ್ ಆದಂತ ಸಂದರ್ಭ ಎಂಜಿಯೋಗ್ರಾಮ್ ಮಾಡಿಸಿದ್ರಿ ಅಲ್ವಾ, ಸ್ಕ್ಯಾನ್ ಮಾಡಿಸಿದ್ರಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅವತ್ತು ನಿಮಗೆ ಬೆಳಕಿಗೆ ಬಂತು, ಹೌದು ನನಗೆ ಸಣ್ಣವನಿದ್ದ ಎಲ್ಲೋ ಪೆಟ್ಟಾದಂತ ಸಂದರ್ಭದಲ್ಲಿ ಈಗ ನನ್ನ ಒಂದು ಬ್ರೈನ್ ಏನೋ ಒಂದು ನರದಲ್ಲಿ ರಕ್ತ ಸಂಚಾರ ಕಡಿಮೆ ಆಗಿದೆ ಅನ್ನೋದು ನಿಮ್ಗೆ ಗಮನಕ್ಕೆ ಬಂತು.
ಹೌದು ಸರ್. ಈಗ ನಾನು ತೊಂದ್ ಹೌದು ಸರ್.
ಮುಂಚೆ ಏನಾದ್ರೂ ಅದನ್ನ ನೀವು ಐಡೆಂಟಿಫೈ ಮಾಡಿ ಪ್ರಿಕಾಷನರಿ ತಗೊಂಡಿದ್ದಿದ್ರೆ ನೀವು ಬಹಳ ಚಂದ ಇರ್ತಿದ್ರಿ.
ಈ ಸಮಸ್ಯೆ ಇರ್ತಿದ್ದಿಲ್ಲ.
ನೀವು ಚೆನ್ನಾಗಿದ್ರಿ, ಆರಾಮಿದ್ರಿ.
ಹಾಂ
ನಿಮ್ಮ ಒಂದು ಧೈರ್ಯ ನಮ್ಗೆ ಇಷ್ಟ ಆಯ್ತು. ನೀವು ಬಹಳ ಕುಶಲೋಪರಿ ಚೆನ್ನಾಗಿ ಮಾತಾಡಿದ್ರಿ ಭೇಟಿಯಾದಾಗ. ಬಟ್ ನಮಗೇನಂತಂದ್ರೆ, ಸಣ್ಣದೇ ಇರ್ಲಿ, ಸಣ್ಣ ರೋಗನೇ ಸಣ್ಣ ಗಾಯನೇ ಇರ್ಲಿ, ಅದನ್ನ ಸಣ್ಣದು ಬಿಡು ಅಂತ ಅಲಕ್ಷ್ಯ ಮಾಡ್ದೇನೆ, ಕಡೆಗಣಿಸ್ತೇನೆ, ಅದಕ್ಕೆ ಪಟ್ ಅಂತ ನಾವು ಇಮಿಡಿಯೇಟ್ ಆಗಿ ಚಿಕಿತ್ಸೆ ತಗೊಂಡಿದ್ದೆ ಆದ್ರೆ ಮುಂದಾಗ್ತಕ್ಕಂತ ಭವಿಷ್ಯದ ಭವಿಷ್ಯದಲ್ಲಿ ಬರ್ತಕ್ಕಂತ ಅನಾಹುತಗಳನ್ನ ತಡಿಬಹುದು.
ಹೌದು ಸರ್.
ಒಂದು ಉದಾಹರಣೆ ನಾನು ಎಸ್ಪೆಷಲಿ ನಿಮ್ಮನ್ನ ಯಾಕೆ ಸಂದರ್ಶನ ಮಾಡಿದೆ ನಮ್ ಜನತೆಗೆ ತೋರ್ಸಕ್ಕೆ ಅಂತ ಹೇಳಿದ್ರೆ, ಸೊ ನಿಮ್ಮ ಆತ್ಮೀಯ ಸ್ನೇಹಿತರು ಪಟಾಕಿ ಬಸವರಾಜ್ ಅವ್ರು ನಮ್ಗೆ ಭೇಟಿ ಮಾಡಿಸಿದ್ದು ಬೆಟ್ರೆ.
ಹೌದು ಸರ್. ಹೌದು ಸರ್. ಬಸ್ ಸರ್.
ಯಾಕಂದ್ರೆ ನಿಮ್ದು ಒಂದ್ ಸ್ಟೆಪ್ ಬೈ ಸ್ಟೆಪ್ ಹೇಳಿದ್ರಿ ಸರ್, ಇಲ್ಲ ನಮ್ಗೆ ಮುಂಚೆ ತಲೆನೋವು ಕಾಣಿಸ್ಕೊಂತು, ಮುಂಚೆ ನಾವು ಹತ್ತು ಜನ ಬಂದ್ರು ನಾವು ಗಟ್ಟಿಯಾಗಿದ್ವಿ, ಹತ್ತು ಕುಟುಂಬಗಳನ್ನು ಸಾಕ್ತಾ ಇದ್ವಿ ಅಂತ ಹೇಳ್ತಾ ಇದ್ರಿ.
ಹೌದು ಸರ್. ಹೌದು ಸರ್.
ಆಫ್ಟರ್ that ನಾಲ್ಕೂವರೆ ವರ್ಷ ಗ್ಯಾಪ್ ಅಲ್ಲಿ ಇಷ್ಟೊಂದು ಆಗಕ್ಕೆ ಒಂದ್ ಕಡೆ ಎಲ್ಲೋ ನಮ್ ನಿರ್ಲಕ್ಷ್ಯತನನು ಕಾರಣ ಅಂತ ಅನ್ಸುತ್ತೆ ಅಲ್ವಾ?
ಹೌದು ಸರ್, ನಿಜ.
ಅಲ್ವಾ?
ನಮ್ಮ ಆರೋಗ್ಯದ ಬಗ್ಗೆ ನಾವು ಕಾಳಜಿ ವಹಿಸ್ಲೇಬೇಕು ನೋಡಿ ಸರ್.
ಬಟ್ ನಿಜ ನಿಜ ನಿಜ. ಈಗ ಹೆಂಗ ಅನ್ಸುತ್ತೆ ಜೀವನ
ಇವಾಗ ಏನ್ರಿ ಏನ್ ಎದ್ದಾಡಕ್ಕಾಗಲ್ಲ, ಸುಮ್ ಕುಂತಲ್ಲ ಎಲ್ಲಿ ಹೋತೆಲ್ಲ ಹೋಗ್ಬೇಕಂದ್ರೆ ಆಗಲ್ಲ, ವೀಲ್ ಚೇರ್ ಅಡ್ಡಾಡ್ಬೇಕು. ಭಾಳ ತೊಂದರೆ ಇದೆ ಸರ್.
ಈಗ ಸರ್? ವಯಸ್ಸೆಷ್ಟು ನಮಗೆ?
ನಲ್ವತ್ಮೂರು ಸರ್, ನಲ್ವತ್ನಾಲ್ಕು ಸರ್ ಚಾಲ್ತಿ.
ನಲವತ್ಮೂರು ವಯಸ್ಸಿನಲ್ಲಿ, ನಲವತ್ನಾಲ್ಕರಲ್ಲಿ ಅಪ್ ಟು ಮೂವತ್ತೊಂಬತ್ತು ವರ್ಷ, ನಲವತ್ತು ವರ್ಷದವರೆಗೂ ಹುಲಿ ತರ ಅಡ್ಡಾಡಿದ್ರಿ ನೀವು ಪ್ರತಿ ಕೊಪ್ಪಳ ಜಿಲ್ಲೆಯಲ್ಲಿ,
ಹ್ಞೂ ಹಾಂ ಸರ್. ಹೌದು ಸರ್. ಹೌದು ಸರ್. ಹೌದು sir. Sir all all India ಎಲ್ಲ ಎಲ್ಲ ರಾಜ್ಯ ಅಡ್ಡಾಡಿ ಸರ್.
ಆಲ್ ಇಂಡಿಯಾ, ಪ್ರತಿ ನಮ್ಮ ಎಲ್ಲಾ ರಾಜ್ಯಗಳನ್ನು ಸುತ್ತ ಹಾಕಿದ್ರಿ ನಮ್ಮ ಭಾರತ ದೇಶದ್ದು.
ಹ್ಞೂ ಸರ್. ಹೌದು ಸರ್. ಹಾಂ ಸರ್.
ಸಟನ್ಲಿ ನಾಲ್ಕೂವರೆ ವರ್ಷ ಆಯ್ತು ಈಗ ವೀಲ್ ಚೇರ್ ಶಿಫ್ಟ್ ಆದ್ರಿ.
ಹೌದು ಸರ್.
ಹೆಂಗೆ ಆ ನೋವು ಅರ್ಗಿಸ್ಕೊಂಡ್ರೆ ಹೆಂಗೆ?
ಯಾವ್ದು ನೆನ್ಸಕ್ ನೆನ್ಸಿಗೆ ಬಡದ್ರಿ ಯಾರ ಜೀವನದಲ್ಲಿ ಬರಬಾರ್ದಂತ ಸಮಸ್ಯೆ ಒಂದೇ.
ಹ್ಮ್ ಹ್ಮ್ ಹ್ಮ್
ಅದು ಹೇಳ್ತಾರ್ರಿ, ಕಾಲು ಇರ್ಬೇಕು, ಕಾಲು ಗಟ್ಟಿರ್ಬೇಕು, ಕಣ್ಣು ಗಟ್ಟಿರ್ಬೇಕು.
ಹೌದೌದು.
ಸಾವಿರಿಗೆ ಅಂತಾರಲ್ಲ, ಸುಳ್ಳು ಅಲ್ರಿ. ನಿಜವಾಗಿ ಹಿರಿಯರೇ ಹೇಳ್ತಾರ್ರಿ, ಒಂದು ಕಾಲು ಒಂದು ಕಣ್ಣು ಗಟ್ಟಿಯಾಗಿರ್ಬೇಕಂತ್ರಿ.
ಸಾಯವರೆಗೂ.
ಕಾಲು ಕಣ್ಣು ಗಟ್ಟಿಯಾಗಿ ಇರಬೇಕು,
ಮತ್ತು ಕಣ್ಣು ಗಟ್ಟಿಯಾಗಿರು. ಇನ್ನುಳಿದ ದೇಹದ ಯಾವುದೇ ಭಾಗ ಊಣಾದ್ರೆ ನಡೀತದೆ, ಕಾಲು ಮತ್ತು ಕಣ್ಣು ಗಟ್ಟಿಯಾಗಿರ್ಬೇಕಂತ್ರಿ.
ತಿನ್ನೋ ಆಹಾರ ಚೆನ್ನಾಗಿರ್ಬೇಕು.
ಹಾಂ ಸರ್.
ಇಲ್ಲ, ಇದು ಎಷ್ಟೋ ಜನರಿಗೆ ಗೊತ್ತಾಗೋದು ಏನ್ ಗೊತ್ತಾ ಮಲ್ಲಪ್ಪ ಅವರೇ, ದುಡ್ಡು ಕಳ್ಕೊಂಡಾಗ, ಎಲ್ಲೋ ಒಂದ್ ಕಡೆ ಸ್ವಲ್ಪ ಅವಮಾನ ಆಗಿ ಮರ್ಯಾದೆ ಕಳ್ಕೊಂಡಾಗ, ಏನೋ ಒಂದ್ ಕಡೆ ಒಂದ್ ಕ್ಲಾಶ್ ಆದಂತ ಸಂದರ್ಭ ಎಲ್ಲ ಕಳೆದು ಕಳೆದೋಯ್ತು ಅಂತ ಯೋಚನೆ ಮಾಡ್ತಾರಲ್ಲ.
ಹಾಂ ಸರ್. ಹಾಂ ಸರ್. ಇನ್ನೂ ಸರ ನಮಗೆ. ಹಾಂ ಸರ್.
ಬಟ್ ನಿಜವಾಗಿ ಕಾಲು ಕಣ್ಣು ಎರಡು ಗಟ್ಟಿಯಾಗಿರ್ಬೇಕು, ಆರೋಗ್ಯವಾಗಿರ್ಬೇಕಂತ ನಿಮ್ಮಿಂದ ಒಂದು ಮೆಸೇಜ್ ಹೋಗ್ತಾ ಇದೆ.
ಹಾಂ ಸರ್.
ಇದೇ ಮೇನ್ ಜೀವನಕ್ಕೆ ಬೇಕಾಗಿರೋದು.
ಹಾಂ ಸರ್.
ಹೇಳ್ರಿ, ಏನ ಹೇಳ್ತಾ ಇದ್ರಿ?
ಇನ್ನೊಂದು, ಯಾವುದೇ ಮನುಷ್ಯನಿಗೆ ತೊಂದರೆಗಳಾದ ಎದಿಗುಂದಬಾರ್ದ್ರಿ.
ಹ್ಮ್ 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 ಎದೆಗುಂದಬಾರ್ದು.
ಅದು ಒಂದು ಮೇನ್. ಅಯ್ಯೋ ನಂಗೆ ಹಿಂಗಾತಲ್ಪ, ನಾನು ಹೆಂಗ ಮುಂದೆ ಅನ್ಕೋಬಾರ್ದ್ರಿ, ಅದು ಮೇನ್. ಈಗ ಏನಾಗ್ಬಿಡ್ತೀನಿ, ನಾನು ಹಿಂಗಾದ ತಕ್ಷಣ ಜನ ಜನರಿಂದ ಪ್ರತಿಕ್ರಿಯೆಗಳು ಬೇರೆ ಬೇರೆ ರೀತಿ ಬರ್ತಾವು.
ಹ್ಮ್ ಹ್ಮ್
ಕುಟುಂಬದಿಂದ ಬರ್ತವು, ಬೇರೆಯಿಂದ ಬರ್ತವು, ಬೇರೆಯವರಿಂದ ಅಂತಾರ್ರಿ, ಹಚ್ಕೊಬಾರ್ತಾರೆ.
ಮಾನಸಿಕವಾಗಿ ನಾವು ಧೈರ್ಯವಾಗಿರ್ಬೇಕು ಅಂತ ಹೇಳ್ತಾ ಇದ್ರಿ.
ಮಾನಸಿಕವಾಗಿ ಧೈರ್ಯವಾಗಿರ್ಬೇಕು. ಹಾಂ ಸರ್.
ಈಗ ಆರಾಮ್ ಆಗ್ತೀರಿ? ಕಾನ್ಫಿಡೆಂಟ್ ಇದೇನಾ ತಮ್ಗೆ?
ಇದೆ, ಪಕ್ಕ ಇದೆ ಸರ್.
ಮತ್ತೆ ಎದ್ದು ಅಡ್ಡಾಡ್ತೀರಿ?
ಹೌದೌದು ಸರ್.
ಏನೇನ್ ಈಗ ಫುಡ್ ಹೆಂಗ್ ಮೇಂಟೈನ್ ಮಾಡ್ತಾ ಇದ್ರಿ?
ಏನ್ ಮಾಮೂಲಿ ಮೊನ್ನೆ ನನಗೇನು ಪತ್ತೆ ಅಂತೂ ಊಟ ಮಾಡಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ನನಗೆ ಹಿಂಗ ಅದಾಗಿಂದ ಡಾಕ್ಟರ್ ಅದು ಇದು ಮಾಡ, ಇದು ಇದು ಮಾಡ ಅಂದ್ರು. ನಾ ಯಾವ್ದು ಬಿಟ್ಟಿಲ್ಲ ಸರ್.
ಎಲ್ಲ ಊಟ ಚೆನ್ನಾಗಿ ಮಾಡ್ತಾ ಇದ್ರಿ,
ಎಲ್ಲ ಊಟ ಮನ್ಯಾಗ ಏನ್ ಮಾಡಿರ್ತಾರೆ ಎಲ್ಲ ಊಟ ಮಾಡ್ತೀನಿ.
ಎಲ್ಲ ಸಹಕಾರ ಎಲ್ಲ ಚೆನ್ನಾಗಿ ಸಿಗ್ತಾ ಇದೆ ಮನೆಯಲ್ಲಿ.
ಹಾಂ ಸರ್. ಅದು ಮುಖ್ಯ, ಅದು ಮುಖ್ಯ, ಅದು ಮುಖ್ಯ ಸರ್.
ಆರೈಕೆ ಅದು ಮುಖ್ಯ, ನನ್ನ ಆರೈಕೆ ಆರೈಕೆ ಬಗ್ಗೆ ಹೇಳಿ.
ಅದು ಚೆನ್ನಾಗಿದೆ.
ಒಳ್ಳೇದಾಗ್ಲಿ ಮಲ್ಲಪ್ಪ ಅವರೇ. ಸೊ ನಮ್ ನೀವು ಈ ಒಂದು ಕಿರಾಣಿ ಅಂಗಡಿ ಏನು ಪಾನ್ ಶಾಪ್ ನ ಮೇಂಟೈನ್ ಮಾಡ್ತಾ ವೀಲ್ ಚೇರ್ ಅಲ್ಲೇ ಇವಾಗ
ಹಾಂ ಸರ್. ಹಾಂ ಸರ್. ಮತ್ತೆ ಸರ್ ಇವಾಗ ಇನ್ನೊಂದು, ಹಿಂಗೇನ್ರ ಆದ್ರಿಂದ ಒಬ್ರೇ ಕುಂತ್ಕೊಂಡ್ರೆ ಎದ್ದಾಡಕ್ಕೆ ಆಗಲ್ಲ.
ಹೌದು ಹೌದು, ಬಹಳ ವಿಚಾರಗಳು ಬರ್ತವೆ,
ಕುಂತಲ್ಲಿ ನೆಗೆಟಿವ್ ಥಿಂಗ್ಗಳು ಜಾಸ್ತಿ ಆಗ್ತಾವ. ವಿಚಾರ ಬರ್ತದೆ, ನಾನು ಹಿಂಗಿದ್ದೆ ಹಿಂಗಾಗ್ಬಿಟ್ಟೆ, ಜನರ ಮಾತ್ರ ಮಾತುಗಳು ಒಂದರ ಕೇಳಿಸಿ ಮತ್ತೆ ಒಂಥರ ಮಾನಸಿಕವಾಗಿ ಖಿನ್ನತೆ ಹೋಗನ್ರಿ.
ಯಾವ್ದ್ರಲ್ಲ ಒಂದು ತೊಡಗಿಸ್ಕೊಂಡು. ಹೌದೌದು,
ಖಿನ್ನತೆ ಹೋಗ್ಬಾರ್ದಂದ್ರೆ ಯಾವ್ದಾರ ಉದ್ಯೋಗ ಮಾಡ್ಬೇಕು.
ಉದ್ಯೋಗ ಮಾಡ್ತಾ ಇದ್ದೀರಿ.
ಹೌದು ಸರ್.
ಈ ಕಿರಾಣಿ ಸಾರಿ ಪಾನ್ ಶಾಪ್ ಅಲ್ಲಿ ದಿನ ಒಂದ್ ಮೂವತ್ ನಲ್ವತ್ ಜನ ಬರ್ತಾರೆ,
ಹಾಂ ಸರ್. ಬರ್ತಾರೆ, ಎಷ್ಟು ಜನ ಒಬ್ಬರು ಬರ್ತಾರೆ ರೋಡ್ ಸೈಡ್ ಎಲ್ಲ ಎಲ್ಲ ಜನರು ಭೇಟಿ ಆಗ್ತಾರೆ.
ಎಲ್ಲಾರು ನಿಮಗೆ ಭೇಟಿ ಆಗ್ತಾರೆ.
ಹೌದು ಸರ್. ಈಗ ನೀವೇ ಸುಮ್ಮನೆ ಹೋಗಿದ್ರೆ ನಮ್ಮ ರೋಡ್ ಸೈಡ್ ನೀವು ಬಂದ್ರಿ, ಇಲ್ಲಾಂದ್ರೆ ನೀವು ಸುಮ್ಮನೆ ಹೋಗ್ತಿದ್ರಿ ಹಂಗೆ.
ಇಷ್ಟು ಜನ ಭೇಟಿ ಆಗ್ತಿರ್ತಾರಲ್ಲ, ಒಂದು ನೇರ ಮಾತು ನಿಮಗೆ ಮಲ್ಲಪ್ಪ ಅವರೇ, ಸುಮ್ನೆ ಬಂದ್ ಮಲ್ಲಪ್ಪ ಅವ್ರೇನೋ ಒಂದ್ ಕಡೆ ಆರಾಮ ಆಗ್ತಿರ್ತಾರೆ, ಟ್ಯಾಬ್ಲೆಟ್ಸ್ ತಗೊಂಡ್ ಮೆಡಿಸಿನ್ಸ್ ಎಲ್ಲ ತಗೊಂತಿರ್ತಾರೆ, ಫಾಲೋ ಅಪ್ ಮಾಡ್ತಿರ್ತಾರೆ, ಪಾನ್ ಶಾಪ್ ಮೇಂಟೈನ್ ಮಾಡ್ತಿರ್ತಾರೆ, ಕುಟುಂಬದಲ್ಲಿ ಚೆನ್ನಾಗಿರ್ತಾರೆ, ಮರ್ತು ಬಿಟ್ಟಿರ್ತಾರೆ ಅವ್ರಿಗೆ ಯಾವತ್ತೋ ಒಂದ್ ದಿನ ಆಗಿದ್ದನ್ನ.
ಹ್ಞೂ ಸರ್. ಹೌದು ಸರ್. ಹಾಂ sir.
Some peoples are there ಅಂತವ್ರು ಬಂದು, ಏಯ್ ಮಲ್ಲಪ್ಪ ಏನಪ್ಪ ಹಿಂಗಾಗ್ಬಿಡ್ತು ಪಾಪ ಅಂದ್ರೆ ದಿನ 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 ಸಣ್ಣ ಮಾಡ್ತಿರ್ತಾರಲ್ಲ, ಚುಚ್ಚಿ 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 ಮಾಡ್ತಾರಲ್ಲ, ಇಂಟೆನ್ಷನಲಿ ಮಾಡ್ತಾರೋ ಅಥವಾ ಅವ್ರ ಮೆಂಟಾಲಿಟಿನೂ ಹಂಗೋ ಗೊತ್ತಾಗಲ್ಲ ನಮಗೊಂದೊಂದ್ಸರಿ.
ಹಾಂ, ಚುಚ್ಚಿ ಸಣ್ಣ ಮಾಡ್ತಾರೆ. ಹ್ಞೂ ಸರ್. ಗೊತ್ತಾಗಲ್ಲ ಸರ್.
ಅವ್ರನ್ನ ಹೆಂಗ್ ನೀವು ಮ್ಯಾನೇಜ್ ಮಾಡ್ತೀರಿ? ದಿನಾ ನೋವು ಪಟ್ಕೋಬೇಕಲ್ಲ, ಯಾಕಂದ್ರೆ ನೀವು ಮೇನ್ ಬಜಾರ್ನಾಗ ಕೂತ್ಕೊಂಡಿರ್ತೀರಿ ನೀವು, ಹೆಂಗ್ ಹೆಂಗ್ ಮ್ಯಾನೇಜ್?
ಹ್ಞೂ ಸರ್. ಹ್ಞೂ ಸರ್. ಅದು ಇನ್ನು ಅದು ಇನ್ನು ಬಿಟ್ರೆ ಹಂಗಾಗದು. ಏ ನೀ ಹಂಗಿತ್ತಿ ನಿಂಗಿತ್ತಿ ಹಿಂಗಾಗ್ಬಿಟ್ಟಿ.
ಹಾ, ಇದೇ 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 ಪೆಟ್ಟುಗಳೇ, ಇದೇ ಮಾತಿನ ಪೆಟ್ಟುಗಳೇ ಎಷ್ಟೋ ಜನರನ್ನ ಉಬ್ಬಿಸ್ಬಿಟ್ಟಿದೆ ಜೀವನದಲ್ಲಿ.
ಇವೇ ಇವೇ ಹ್ಞೂ ಹ್ಞೂ ರೀ, ಹ್ಞೂ ಸರ್. ಅವಕ್ಕೆಲ್ಲ ತಲೆನೇ ಕೆಡಿಸ್ಬಿಡು, ಜಾಸ್ತಿ ಬಿಡ್ಬೇಕ್ರಿ. ಹಿಂಗ್ ಕೇಳಿ ಹಿಂಗ್ ಬಿಡ್ಬೇಕು ಸರ್.
ಗುಡ್ ಗುಡ್. ಎಸ್, ನೀವು ಮ- ಮೊದಲಿನಂತೆ ನೀವು ಎದ್ದು ಅಡ್ಡಾಡ್ಬೇಕು, ಆರಾಮಾಗಿರ್ರಿ, ಖುಷಿಯಾಗಿರ್ರಿ.
ಹಾಂ ಸರ್.
ಸೊ Koppala News ಇಂದ ನಿಮ್ಮನ್ನ ಸಂದರ್ಶನ ಮಾಡಿದ್ವಿ.
ಹಾಂ ಸರ್.
ನಿಮ್ಮ ಸಮಯ ಕೊಟ್ರಲ್ಲ, ನಮಗ್ ಖುಷಿ ಆಯ್ತು. ಯಾಕೆ ಇಂಥವ್ರು ಸಂದರ್ಶನ ಮಾಡ್ತಾ ಇದೀವಿ ನಾವು ವೀಕ್ಷಕರ ಅಂತ ಹೇಳಿದ್ರೆ, ಇದರಿಂದ ನಮ್ಗೆ ಏನ್ ಲಾಭ ಇಲ್ಲ. ಬಟ್ ಒಂದೇ ವಿಷನ್ ಏನಂತಂದ್ರೆ, ಈ ರೀತಿ ಅನುಭವಸ್ಥರ ಮಾತುಗಳನ್ನ ಯುವಜನತೆಗೆ ಮುಟ್ಟಿಸ್ಬೇಕಂತ ಒಂದು ಉದ್ದೇಶ. ಯಾಕಂದ್ರೆ ಅವ್ರದ್ದು ಅನುಭವದಲ್ಲಿ ಒಂದೇ ಒಂದು ಅರ್ಥಪೂರ್ಣ ಮಾತೇನಂತಂದ್ರೆ, ನಾನು ಹೇಳೋದು ನಿಮ್ಗೆ, ಎಸ್ಪೆಷಲಿ ನಾವು ಕಲಿ ಕಲಿತಕ್ಕಂಥದ್ದು ಬಹಳ ಇರುತ್ತೆ. ಒಂದೇ ಒಂದು ಸಣ್ಣ ನರ, ಆ, ದೊಡ್ಡ ಮಿದುಳು ಸಣ್ಣ ಮಿದುಳು ಮಧ್ಯದಲ್ಲಿ ಇರುತ್ತೆ ಒಂದು ಸಣ್ಣ ನರದಲ್ಲಿ ರಕ್ತ ಸಂಚಾರ ಆಗದೆ ಇದ್ದಿದ್ದಕ್ಕೆ ಇವತ್ತು ಐದೂವರೆ ಆರು ಫೀಟ್ ಐದೂವರೆ ಫೀಟ್ ಹೈಟ್ ಇರ್ತಕ್ಕಂಥ ಬಾಡಿನೇ ಇವತ್ತು ನಿಜಕ್ಕೂ ಸ್ಪಂದಿಸ್ತಾ ಇಲ್ಲ. ತಿಳ್ಕೊಂಬಿಡಿ, ಒಂದ್ ಸಣ್ಣ ನರಕ್ಕಿರ್ತಕ್ಕಂಥ ಒಂದು ಶಕ್ತಿ ಎಷ್ಟಿದೆ ಅಂತ. ಸೊ ಹಾಗಾಗಿ ವಿನಾಕಾರಣ ಯಾರ ಮೇಲೂ ದ್ವೇಷ ಮಾಡ್ದೇನೆ, ಯಾರಿಗೂ ತೊಂದರೆ ಕೊಡದೆ, ನಗನಗ್ತಾ ಸಾಮಾಜಿಕವಾಗಿ ಎಲ್ಲರ ಜೊತೆ ಬೆರೆತು ಒಳ್ಳೆ ಕೆಲಸ ಮಾಡ್ತಾ ಹೋದ್ರೆ ಒಳ್ಳೇದಾಗುತ್ತೆ. Yes, thank you, thank you Mallappa sir.